ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಹಸಿ ಬಟಾಣಿ, ಕ್ಯಾರೆಟ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಉಪಯೋಗಿಸಿ ನಾನು ಇವತ್ತು ಶಾವಿಗೆ ಬಾತನ್ನು ಮಾಡ್ತಾಯಿದ್ದೀನಿ. ಶಾವಿಗೆನೂ ಸಹ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಶಾವಿಗೆ ಬಾತ್ ಮಾಡಲಿಕ್ಕೆ ನಾನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಬಾಡಿಸ್ಕೊಂಡು ನಂತರ ಕ್ಯಾರೆಟ್ ಮತ್ತು ಸಣ್ಣಗೆ ಹಚ್ಚಿಟ್ಕೊಂಡಿದ್ದ ಕ್ಯಾರೆಟು ಮತ್ತು ಹಸಿ ಬಟಾಣಿನ ಸೇರಿಸ್ಕೊಂಡು ಎಣ್ಣೆಯಲ್ಲೇ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ ಈ ರೀತಿ ತರಕಾರಿ ಹಾಕಿ ಶಾವಿಗೆ ಬಾತ್ ಮಾಡೋದ್ರಿಂದ. ಇದ್ರ ಬದಲಿಗೆ ಬೇರೆ ತರಕಾರಿನೂ ಉಪಯೋಗಿಸ್ಕೊಂಡು ಶಾವಿಗೆ ಬಾತು ಮಾಡ್ಬೋದು. ತರಕಾರಿ ಎಲ್ಲ ಬೆಂದಾದಮೇಲೆ ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ. ಆಲ್ರೆಡಿ ತರಕಾರಿ ಮತ್ತು ನೀರಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೆ. ನೀರು ಕುದಿಯುವಾಗ ಶಾವಿಗೆ ಹುರಿದಿಟ್ಕೊಂಡಿರೋದನ್ನು ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಉಪಯೋಗಿಸ್ಕೊಂಡು ಶಾವಿಗೆ ಬಾತ್ ಮಾಡೋದ್ರಿಂದ ಈ ರೀತಿ ತುಂಬಾ ಇಷ್ಟಪಟ್ಟು ಎಲ್ಲರೂ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸಾಕಷ್ಟು ಶಾವಿಗೆನ ಹಾಕಿದ ನಂತರ ಇದನ್ನು ಒಂದು ಸಲ ಕೈ ಆಡಿಸ್ಬಿಟ್ಟು ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಲಿಕ್ಕೆ ಇಡ್ತೀನಿ. ಆಗಾಗ ಮಧ್ಯದಲ್ಲಿ ಕೈ ಆಡಿಸ್ಕೊಳ್ತಾ ಇರಬೇಕು. ಈಗ ಕಂಪ್ಲೀಟಾಗಿ ಶಾವಿಗೆ ಬಾತು ರೆಡಿಯಾಗಿದೆ. ಬಟಾಣಿ, ಕ್ಯಾರೆಟು ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಕಲರ್ಫುಲ್ಲಾಗಿ ಮತ್ತು ತುಂಬ ರುಚಿಯಾಗಿ ಸಹ ಇರುತ್ತೆ. ಯಾರು ಬೇಕಾದರೂ ಇದನ್ನು ಈಸಿಯಾಗಿ ಟ್ರೈ ಮಾಡ್ಬೋದು, ಮಾಡೋದೇನು ಕಷ್ಟ ಇಲ್ಲ. ಇದನ್ನೆಲ್ಲನೂ ಒಂದು ಸಲ ಕೈ ಆಡಿಸಿ ಐದು ನಿಮಿಷ ಮುಚ್ಚಿಟ್ಟು ನಂತರ ಸರ್ವ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಉದುರು ಉದುರಾದಂಥ ಕ್ಯಾರೆಟ್ ಮತ್ತು ಹಸಿ ಬಟಾಣಿ ಹಾಕಿ ಮಾಡಿದಂಥ ಶಾವಿಗೆ ಬಾತು ರೆಡಿಯಾಗಿದೆ. ಈಗ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿಕೊಂಡು ತಿನ್ಬಹುದು. ತಿನ್ನಲಿಕ್ಕೆ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶಾವಿಗೆ ಬಾತು. ಹಸಿ ಬಟಾಣಿ ಹಸಿರು ಹಸಿರಾಗಿ ಮತ್ತು ಕ್ಯಾರೆಟ್ ಅಲ್ಲಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಟಿಫನ್ ಆದ ನಂತರ ನನಗೆ ಹೊರಗಡೆ ತುಂಬ ಕೆಲಸ ಇತ್ತು ಸ್ವಲ್ಪ ಬ್ಯಾಂಕಲ್ಲಿ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಸ್ವಲ್ಪ ವೆಜಿಟೇಬಲ್ಸು ಮತ್ತು ಫ್ರೂಟ್ಸನ್ನು ತೆಗೆದುಕೊಂಡು ಬಂದೆ. ಫ್ರೂಟ್ಸು ಇದು ಸಣ್ಣ ಸಣ್ಣ ಆಪಲು ನನಗೆ ತುಂಬ ಇಷ್ಟ ಆಯಿತು. ಆ್ಯಪಲ್ ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ಆರೆಂಜು ಆರೆಂಜ್ ಅಂತೂ ನೂರು ರೂಪಾಯಿಗೆ ಎರಡು ಕೆ ಜಿ ಮಾರ್ತಾಯಿದ್ರು. ನಾನು ಸ್ವಲ್ಪನೇ ತೆಗೆದುಕೊಂಡು ಬಂದೆ. ಚಳಿಗಾಲ ಆಗಿರೋದ್ರಿಂದ ಜ್ಯೂಸಿ ಫ್ರೂಟ್ಸು ಅಷ್ಟೊಂದು ಒಳ್ಳೆಯದಲ್ಲ ಅನಿಸುತ್ತೆ ಮೈಗೆ, ಅಂದ್ರೂ ಸ್ವಲ್ಪ ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ಇದು ಊಟಿ ಆಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಈಗ ಸೀಸನ್ ಅನಿಸುತ್ತೆ. ಸೊ ಊಟಿ ಆಪಲ್ ಸಹ ತೆಗೆದುಕೊಂಡು ಬಂದಿದ್ದೀನಿ. ಇದು ಚಳಿಗಾಲಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಬಾರೆಹಣ್ಣು ಅಂತಲೂ ಕರೀತಾರೆ ಹಳ್ಳಿ ಭಾಷೆಯಲ್ಲಿ.
ಮತ್ತು ಹೂಕೋಸು ಮನೆ ಹತ್ರ ಏನು ಸಿಗಲ್ವೋ, ಯಾವುದು ಹೊರಗಡೆ ಹೋದಾಗ ಯಾವುದು ಫ್ರೆಶ್ಶಾಗಿ ಸಿಗುತ್ತೋ ಅದನ್ನು ನಾನು ತೆಗೆದುಕೊಂಬಂದ್ಬಿಡ್ತೀನಿ. ಈ ಎಲ್ಲದಕ್ಕಿಂತ ತುಂಬ ಕಾಸ್ಟ್ಲಿ ಅಂದರೆ ಬೆಳ್ಳುಳ್ಳಿ ನೋಡಿ, ಆರು ಅಥವಾ ಏಳು ಬೆಳ್ಳುಳ್ಳಿ ಬಂದಿದೆ ನೂರು ಗ್ರಾಮ್ಸ್ಗೆ ನಲ್ವತ್ತು ರೂಪಾಯಿ ಅಂತೆ. ಅಂದರೆ ಕೆ ಜಿ ನಾನ್ನೂರು ರೂಪಾಯಿ ಆಯಿತು. ಮತ್ತು ಇದು ಮೂಲಂಗಿ ತುಂಬಾ ಫ್ರೆಶ್ಶಾಗಿತ್ತು. ಮರ್ತುಬಿಟ್ಟು ಎಲೆನ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಎಲೆ ಸಹ ತುಂಬ ಒಳ್ಳೆಯದು. ಇದನ್ನು ನೋಡಿದ್ರೇ ಹಸಿ ಹಸಿಯಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಇದು ಎರಡೇ ಅರ್ಧ ಕೆ ಜಿ ಇದೆ, ಅಷ್ಟು ದಪ್ಪ ಇದೆ. ಹಸಿಯಾಗಿ ತಿಂದರೆ ತುಂಬಾ ಒಳ್ಳೆಯದು. ಹೊರಗಡೆ ಹೋದರೆ ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ಸಾವಿರ ರೂಪಾಯಿ ಮೇಲೇ ಖರ್ಚಾಗ್ಬಿಡುತ್ತೆ. ಮತ್ತು ಬರ್ತಾ ಡ್ರೈ ಫ್ರೂಟ್ಸ್ ಅಂಗಡಿನಲ್ಲಿ ಕೆಲವು ಡ್ರೈ ಫ್ರೂಟ್ಸನ್ನು ತೆಗೆದುಕೊಂಬಂದಿದ್ದೀನಿ. ಇದು ಬಂದು ಕಾಲು ಕೆ ಜಿ ಕ್ಯಾಶ್ಯೂ ನಟ್ಸ್ ತೆಗೆದುಕೊಂಡಿದ್ದೀನಿ. ಮತ್ತು ಹಂಡ್ರೆಡ್ ಗ್ರಾಮ್ಸು ವಾಲ್ನಟ್ಟು, ಮತ್ತು ಇದು ಒಂದು ಹಂಡ್ರೆಡ್ ಗ್ರಾಮ್ಸ್ ಬಂದುಬಿಟ್ಟು ಮುಸುಲಿ ಮುಸುಲಿ ತೆಗೆದುಕೊಂಡಿದ್ದೀನಿ. ಅದು ಬಂದು ಮುಸುಲಿ. ಮತ್ತು ಇದು ಬಂದು ಮಕಾಡೆಮಿಯಾ ಅಂತೆ. ಇದು ಚೆನ್ನಾಗಿರುತ್ತೆ, ನೆಲ್ಲಿಕಾಯಿ ಥರ ಇರುತ್ತೆ ನೋಡೋದಕ್ಕೆ ಮಾತ್ರ, ತುಂಬಾ ಒಳ್ಳೆಯದು. ಇದು ಯಾರು ಬೇಕಾದರೂ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ದೇಹಕ್ಕೂ ಒಳ್ಳೆಯದು. ಮತ್ತು ಫೈನಲಿ ಇದು ಬಂದುಬಿಟ್ಟು ಮೆಕ್ಸಿಕನ್ ಬೈಟ್ಸ್ ಅಂತೆ. ಇದು ಸಹ ತುಂಬ ಚೆನ್ನಾಗಿತ್ತು. ಎಲ್ಲ ತುಂಬ ಕಾಸ್ಟ್ಲಿ. ಡ್ರೈ ಫ್ರೂಟ್ಸ್ ಸ್ಟೋರ್ಗೆ ಹೋದರೆ ಅಲ್ಲಿ ನಮಗೆ ಡಿಫ್ರೆಂಟ್ ಡಿಫ್ರೆಂಟಾಗಿರೋ ಡ್ರೈ ಫ್ರೂಟ್ಸು ಮತ್ತು ವೆರೈಟೀಸ್ ಆಫ್ ನಟ್ಸ್ ಸಹ ಸಿಗ್ತವೆ. ನಾನು ತೆಗೆದುಕೊಂಡಿದ್ದು ಇಷ್ಟು ಐಟಮ್ಗೆ, ಐದು ಐಟಮ್ಗೆ ಬಂದು ಒಂದು ಸಾವಿರದ ನೂರ ನಲವತ್ತ ಒಂದು ರೂಪಾಯಿ ಬಿಲ್ ಆಗಿದೆ. ಅಂದರೂ ಅದೇನು ಜಾಸ್ತಿ ಅನಿಸೋದಿಲ್ಲ. ಈ ರೀತಿ ಮಂತ್ಲಿ ಅಥವಾ ಟೂ ಮಂತ್ಸ್ಗೆ ಒಂದು ಸಲ ಯಾವ ಡ್ರೈ ಫ್ರೂಟ್ಸು ಡ್ರೈ ನಟ್ಸ್ ಇರಲ್ವೋ ಅದನ್ನು ನೋಡಿ ತೆಗೆದುಕೊಂಡು ಬರ್ತಾ ಇರ್ತೀನಿ. ನಾವು ಒಂದು ಸಲ ಹಾಸ್ಪಿಟ್ಲಿಗೆ ಹೋದರೆ ಎಷ್ಟೊಂದು ದುಡ್ಡನ್ನು ಖರ್ಚು ಮಾಡಬೇಕಾಗುತ್ತಲ್ವ, ಅದ್ರ ಬದಲು ಈ ರೀತಿ ತಂದರೆ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.